Bem que ಬೆಂಗಳೂರಿನ ನಾಗರಬಾವಿಯಲ್ಲಿ ಪ್ರಕೃತಿ ತಜ್ಞ ಹಾಗೂ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆಗಿರುವ ಡಾಕ್ಟರ್ ಅಶ್ವಿನಿ ಅವರು ನೂತನವಾಗಿ ಸಂತತಿ ಐವಿಎಫ್ ಸೆಂಟರ್ನ ಪ್ರಾರಂಭ ಮಾಡಿದ್ದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎಂಪಿ ಶ್ರೀ ತೇಜಸ್ವಿ ಸೂರ್ಯ ಹಾಗೂ ಎಂಎಲ್ಎಗಳಾದ ಶ್ರೀ ಎಂ ಕೃಷ್ಣಪ್ಪ ಹಾಗೂ ಶ್ರೀ ಪ್ರಿಯಾ ಕೃಷ್ಣರವರನ್ನ ಆಹ್ವಾನಿಸಲಾಗಿತ್ತು ಇನ್ನು ಈ ಸಂದರ್ಭದಲ್ಲಿ ಡಾ ರವರು ಮಾತನಾಡಿದ್ದು ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಸುಮಾರು ಆಸ್ಪತ್ರೆಗಳಲ್ಲಿ ಐವಿಎಫ್ ಸ್ಪೆಷಲಿಸ್ಟ್ ಆಗಿ ಕಾರ್ಯನಿರ್ವಹಣೆ ಆದರೆ ಕೆಲವೊಮ್ಮೆ ಆಸ್ಪತ್ರೆಯ ಔಪಚಾರಿಕತೆಯಿಂದ ಬಹಳ ಜನರಿಗೆ ಸಹಾಯ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ ಹಾಗಾಗಿ ಇಂದು ನನ್ನದೇ ಐವಿಎಫ್ ಸೆಂಟರ್ ಪ್ರಾರಂಭ ಮಾಡಿದ್ದು ಹಲವಾರು ಸೌಲಭ್ಯಗಳನ್ನು ನೀಡುತ್ತಿದ್ದೇನೆ ಐವಿಎಫ್ಗೆ ಸಂಬಂಧಿಸಿದ ಎಲ್ಲಾ ರೀತಿಯ ಪರೀಕ್ಷೆಗಳನ್ನ ಇಲ್ಲಿ ಮಾಡಲಾಗ್ತದೆ ಜೊತೆಗೆ ಜನರಿಗೆ ವಿಷಯದ ಕುರಿತು ಕೂಲಂಕುಷವಾಗಿ ಮಾಹಿತಿಯನ್ನ ಸಹ ನೀಡಲಾಗುತ್ತದೆ ಎಂದು ಹೇಳಿದರು ಐ ವಿ ಎಫ್ ಸಂಬಂಧಿತ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಸಂತತಿ ಐ ವಿ ಎಫ್ ಸೆಂಟರ್ ಎಂಟು ಎರಡು ಒಂಬತ್ತು ಆರು ಎರಡು ಒಂದು ಆರು ಸೊನ್ನೆ ಒಂದು ಡಾಕ್ಟರ್ ಅಶ್ವಿನಿ ಅಂತ ನಾನು ಪ್ರಕೃತಿ ತಜ್ಞೆ ಮತ್ತೆ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಲಾಸ್ಟ್ ಟ್ವೆಂಟಿ ಇಯರ್ಸ್ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಕಡೆ ಮುಂಚೆ ಕೆಲಸ ಮಾಡ್ತಾ ಇದ್ದೆ ಮುನ್ಶಿಲಾ ಇದ್ದೆ ಆಮೇಲೆ ತುಂಬಾ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಲೈಕ್ ಲೌಡ್ ನೈನ್ ಅಲ್ಲಿ ತುಂಬಾ ವರ್ಷ ಕೆಲಸ ಮಾಡಿದ್ದೇನೆ ಬಟ್ ಏನಂದ್ರೆ ಆ ಥರ ಮಲ್ಟಿ ಸ್ಪೆಷಾಲಿಟಿ ಆ ಥರ ಮಲ್ಟಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದಾಗ ನಮ್ಮ ಕೈ ಕಟ್ಟಕಂಗಾಗಿರುತ್ತೆ ಬಿಕಾಸ್ ಕಾಸ್ಟ್ ಇಸ್ ಒನ್ ಫ್ಯಾಕ್ಟರ್ ತುಂಬಾ ಜನ ಅಲ್ಲಿ ಅಫೋರ್ಡ್ ಆಗಲ್ಲ ತುಂಬಾ ಪೇಶೆಂಟ್ಸ್ಗೆ ನಾವು ಹೆಲ್ಪ್ ಮಾಡೋಕ್ಕೂ ಆಗೋದಿಲ್ಲ ಸೊ ಹಂಗಾಗಿ ನಾನು ನಂದೇ ಒಂದು ಒ ಪಿ ಡಿ ಸೆಂಟರ್ ಮಾಡ್ತಾ ಇದ್ದೆ ಮುಂಚೆ ಪ್ರೊಸೀಜರ್ಸ್ ಎಲ್ಲ ಅಲ್ಲಿ ಮಾಡ್ತಾ ಇದ್ದೆ ಸೊ ಹಂಗಾಗಿ ನಂದೇ ಫೆಸಿಲಿಟಿ ಸ್ಟಾರ್ಟ್ ಮಾಡಿದೆ ಸೊ ಈ ಥರ ಮಾಡೋದ್ರಿಂದ ನಂದು ಉದ್ದೇಶ ಏನಂದ್ರೆ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗಬೇಕು ಎಸ್ಪೆಷಲಿ ವೆಸ್ಟ್ ಬ್ಯಾಂಗ್ಳೂರಲ್ಲಿ ಈ ತರ ಫೆಸಿಲಿಟಿ ಯಾವುದೂ ಇಲ್ಲ ಸೊ ಇಲ್ಲಿಂದ ಎಲ್ಲೇ ಹೋಗ್ಬೇಕಂದ್ರೂ ಬೇರೆ ಬೇರೆ ಕಡೆ ಸ್ವಲ್ಪ ದೂರ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಒಂದ್ ದಿನ ಒಂದು ಕನ್ಸಲ್ಟೇಷನ್ ಒಂದ್ ಸ್ಕ್ಯಾನ್ ಹೋಗಬೇಕಂದ್ರೂ ಫುಲ್ ಒಂದ್ ದಿನ ಹುಟ್ಟೋಗುತ್ತೆ ಸೊ ಈ ಲೋಕಲ್ ನಾವು ಒಳ್ಳೆ ಕೆಲಸ ಮಾಡೋ ತರಹ್ ಆಪರ್ಚುನಿಟಿ ಸಿಗ್ಲಿ ಅಂತ ನಾನು ಇದು ಸ್ಟಾರ್ಟ್ ಮಾಡಿರೋದು ಇಲ್ಲಿ ಬೇಸಿಕಲಿ ಇದು ಫರ್ಟಿಲಿಟಿ ಸೆಂಟರ್ ಫರ್ಟಿಲಿಟಿ ಅಂದ್ರೆ ನಮ್ಗೆ ಇನ್ ಟ್ರೀಟ್ ಮಾಡೋ ಎಲ್ಲ ಫೆಸಿಲಿಟೀಸ್ ಇದೆ ಸ್ಕ್ಯಾನಿಂಗ್ ಇದೆ ಪ್ಲಸ್ ಅವ್ರಿಗೆ ವರ್ಕಪ್ ಆಗುತ್ತೆ ಬ್ಲಡ್ ಟೆಸ್ಟ್ ಆಗುತ್ತೆ ಓವಲೇಷನ್ ಇಂಡಕ್ಷನ್ ಆಗುತ್ತೆ ಐ ಐ ಆಗತ್ತೆ ಐ ವಿ ಎಫ್ ಆಗತ್ತೆ ಪ್ಲಸ್ ನಾವು ಟೆಸ್ಟ್ ಮಾಡ್ತೀವಿ ಪಿ ಜಿ ಟಿ ಅದೆಲ್ಲೊಂದ್ರೆ ಇದ್ರು ಅದನ್ನ ಟೆಸ್ಟ್ ಮಾಡಿ ಹಾಕ್ಬಹುದು ಅಡ್ವಾನ್ಸ್ ಫೆಸಿಲಿಟೀಸ್ ಕೂಡ ಇಲ್ಲಿ ಲಭ್ಯತೆ ಇದೆ ಅದು ಡೆಲಿವರಿ ಫೆಸಿಲಿಟೀಸ್ ಇಲ್ಲಿ ಸದ್ಯಕ್ಕಿಲ್ಲ ಬಿಕಾಸ್ ಅದಕ್ಕೆ ಸ್ವಲ್ಪ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ ಪ್ಲಸ್ ಡೆಲಿವರಿ ಫೆಸಿಲಿಟೀಸ್ಗೆ ಇಲ್ಲಿ ತುಂಬಾನೇ ಫೆಸಿಲಿಟಿ ಅಂದ್ರೆ ದೊಡ್ಡ ಕಾರ್ಪೊರೇಟ್ ಕಡೆಯಿಂದ ಇದೆ ಚಿಕ್ಕ ಹಾಸ್ಪಿಟಲ್ ಎಲ್ಲ ಪಾಪ್ಯುಲೇಷನ್ ಪಾಪುಲೇಷನ್ ಮಾಡೋ ಫೆಸಿಲಿಟೀಸ್ ಆಲ್ರೆಡಿ ಇದೆ ನಾಗರ್ಬಾವ್ಯಲ್ಲಿ ಅದು ಮಾಡಿಲ್ಲ ಗ್ರಾಹಕರಿಗೆ ಏನಂದ್ರೆ ಫಸ್ಟ್ ಒಂದು ಇನ್ಫರ್ಟಿಲಿಟಿ ಅನ್ನೋದು ಒಂದು ಕಾಯಿಲೆ ಅಲ್ಲ ತುಂಬಾ ಜನ ಏನಾಗುತ್ತೆ ಒಂದು ಅವ್ರಿಗೆ ಅರಿವೇ ಇರೋದಿಲ್ಲ ಸೊ ಆಗತ್ತೆ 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 ಅಂತಾರೆ ಮನೇಲಿ ಹೇಳ್ತಾರೆ ಅವ್ರು ಯಾರೋ ಹೋಗಿದ್ದಾರೆ ಅಲ್ಲಿ ಹೋಗೋ ಇಲ್ಲೋಗು ಅದ್ ಮಾಡು ಇದ್ ಮಾಡು ನಾಟಿ ಔಷಧಿ ತಗೋ ಅದ್ ತಗೋ ತಗೊಂಡ್ಕೊಂಡು ತಗೊಂಡ್ ಅನ್ಕೊಂಡು ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾರೆ ಪ್ರಾಬ್ಲಮ್ ಇದೆ ಅಂದ್ರೆ ಅವ್ರು ಅಟ್ಲೀಸ್ಟ್ ಒಂದ್ ಕನ್ಸಲ್ಟೇಷನ್ ತಗೊಂಡು ಏನಾದ್ರು ಇದೆಯಾ ತೊಂದರೆ ನೋಡ್ಕೊಂಡು ಮುಂದಕ್ಕೆ ಏನ್ ಮಾಡಬಹುದು ಅದನ್ನ ನೋಡಬೇಕು ಬಿಕಾಸ್ ಈ ಬ್ರಾಂಚ್ ಅಲ್ಲಿ ಎಸ್ಪೆಷಲಿ ಮುಂದಿನ ತರ ನಾವು ಬೇಗ ಬೇಗ ಮದ್ವೆ ಆಗ್ತಾ ಇಲ್ಲ ಮದ್ವೆ ಆಗೋದೇ ಲೇಟ್ ಇರೋದ್ರಿಂದ ಸ್ವಲ್ಪ ಟೈಮ್ ಕಡಿಮೆ ಇರುತ್ತೆ ಸೊ ಆದಷ್ಟು ಬೇಗ ಅವ್ರಿಗೆ ಏನಾದ್ರು ತೊಂದರೆ ಇದ್ರೆ ಒಂದ್ಸತಿ ಅಟ್ಲೀಸ್ಟ್ ಕನ್ಸಲ್ಟೇಷನ್ ತೊಗೊಂಡು ಏನಾದ್ರು ತೊಂದರೆ ಇದೆಯಾ ನೋಡ್ಕೋಬೇಕಾಗತ್ತೆ ಪ್ಲಸ್ ಇವಾಗಿನ ಪರಿಸ್ಥಿತಿಯಲ್ಲಿ ಲೈಕ್ ಎಲ್ಲಾ ತರದ್ದು ಇದಕ್ಕೂ ಟ್ರೀಟ್ಮೆಂಟ್ ಇದೆ ಎಲ್ಲ ಏನೇ ತೊಂದರೆ ಇರ್ಲಿ ಮೋಸ್ಟ್ ಆಫ್ ದಮ್ ಕೆನ್ ಬಿ ಟ್ರೀಟೆಡ್ ಸೊ ಅವ್ರು ಏನಿದ್ರೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಪ್ಲೇಸ್ಗೆ ಹೋಗ್ಬೇಕಷ್ಟೇ ತುಂಬಾ ಜನ ಹೆಣ್ಮಕ್ಳಿಗೆ ಒಂದು ತ್ರೀ ಮಂತ್ಸ್ ಆಗಿದ್ರೆ ಅಷ್ಟೇ ಬೇಬಿ ಆಗಬೇಕಾಗೋದು ನ್ ಅಂದ್ರೆ ಅದು ಸಿ ಒಂದೇನಂದ್ರೆ ಎಲ್ಲ ನಿಲ್ಲೋದಿಲ್ಲ ಆಲ್ಮೋಸ್ಟ್ ಅಬಾರ್ಷನ್ಸ್ ಆಗುತ್ತೆ ಅದು ನಾರ್ಮಲ್ ಬಿಕಾಸ್ ಮೋಸ್ಟ್ ಆಫ್ ದ ಟೈಮ್ಸ್ ಅದು ಭ್ರೂಣ ಚೆನ್ನಾಗಿರೋದಿಲ್ಲ ಬಟ್ ರಿಪೀಟೆಡ್ ಆಗಿ ಆಗ್ತಾ ಇದ್ರೆ ಎರಡು ಮೂರು ಅಬಾರ್ಷನ್ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ ಅಂದ್ರೆ ಏನಾದ್ರು ರೀಸನ್ ಇರುತ್ತೆ ಸೊ ಅಂತವ್ರಿಗೆ ಸ್ವಲ್ಪ ಡೀಟೇಲ್ ಆಗಿ ಟೆಸ್ಟ್ ಮಾಡ್ಬೇಕಾಗತ್ತೆ ಇಲ್ಲ ಭ್ರೂಣ ತೊಂದ್ರೆ ಇರ್ಬೋದು ಇಲ್ಲ ಅದು ಕಚ್ಕೊಳಕ್ ತೊಂದ್ರೆ ಇರ್ಬೋದು ಇಮ್ಯೂನ್ ರಿಜೆಕ್ಷನ್ ಅಂತ ಆಗುತ್ತೆ ಬಟ್ ಎಲ್ಲದನ್ನು ಟ್ರೀಟ್ ಮಾಡ್ಬೋದು ಸೊ ಕರೆಕ್ಟ್ ಆಗಿ ನಾವು ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡೋದು ಆಲ್ಮೋಸ್ಟ್ ಸೆವೆಂಟಿ ಏಟಿ ಪರ್ಸೆಂಟ್ ನಾವು ಹೆಲ್ಪ್ ಮಾಡಬಹುದು ಪ್ರೈಸ್ ರೇಂಜ್ ಅಂದ್ರೆ ಐ ವಿಫ್ ಅಂದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಬಿಕಾಸ್ ಅದರಲ್ಲಿ ನಮಗೆ ಇಂಜೆಕ್ಷನ್ಸ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಪ್ಲಸ್ ಅದು ಭ್ರೂಣ ಏನು ಕಲ್ಚರ್ ಮಾಡ್ತೀವೋ ಅಲ್ಲಿ ನಾವು ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕೂ ಆಗಲ್ಲ ಸ್ವಲ್ಪ ಲೋ ಕಾಸ್ಟ್ ಮಾಡಕ್ಕೆ ಹೋದ್ರೆ ಇಲ್ಲ ಭ್ರೂಣ ಕಾಂಪ್ರಮೈಸ್ ಮಾಡಬೇಕು ಅಥವಾ ಇಂಜೆಕ್ಷನ್ ಕಾಸ್ಟ್ ಅಂದ್ರೆ ಅಲ್ಲಿ ಏನಂದ್ರೆ ಕ್ವಾಲಿಟಿ ಮ್ಯಾಟರ್ಸ್ ನಾವು ಮಲ್ಟಿಪಲ್ ಅಟೆಂಪ್ಸು ಕಡಿಮೆ ಕಾಸ್ಟಲ್ಲಿ ಮಾಡ್ಕೊಳೋದಕ್ಕೂ ಒಂದೇ ಅಟೆಂಪ್ಟು ಸ್ವಲ್ಪ ನೀಟಾಗಿ ಎಲ್ಲದೂ ಎಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ ಭ್ರೂಣ ಏನಿದೆ ಅದು ತುಂಬ ಸೆನ್ಸಿಟಿವ್ ಇವನ್ ನಾವು ಒನ್ ಡಿಗ್ರಿ ವೇರಿಯೇಷನ್ ಮಾಡಿದ್ರೆ ಲ್ಯಾಬಲ್ ಒಂದು ಸ್ವಲ್ಪ ನಮಗೆ ಹೆಚ್ಚು ಕಡಿಮೆ ಆದರೆ ವಿನ್ಸ್ ಅಂತ ಹೇಳ್ತೀವಿ ಅಂದರೆ ಏನೋ ಧೂಳು ಅಥವಾ ಏನೇ ಒಂದು ಚಿಕ್ಕ ಕಣ ಇದ್ರೂ ಅದು ಎಂಬ್ರಿಯು ಬೆಳೆಯೋದಿಲ್ಲ ಸೊ ಆ ಥರ ಇದ್ದಾಗ ಲೈಕ್ ಎವ್ರಿಥಿಂಗ್ ಮ್ಯಾಟರ್ಸ್ ಸೊ ಅದನ್ನೆಲ್ಲ ಮೇಂಟೈನ್ ಮಾಡಬೇಕಂದ್ರೆ ನಮಗೂ ಸ್ವಲ್ಪ ಓವರ್ ಹೆಡ್ಸ್ ಇರುತ್ತೆ ನಾನು ಕಾಸ್ಟ್ ಕಡಿಮೆ ಮಾಡ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡಿರ್ತೀನಿ ಬಟ್ ಅಂದ್ರೂ ಲೈಕ್ ಆದಷ್ಟು ನಾವು ಯಾರು ನಾಟ್ ಅಫೋರ್ಡಬಲ್ ಇರೋದಿಲ್ವಾ ಅವ್ರಿಗೆಲ್ಲ ಚಾರಿಟಿ ಮಾಡೋ ಪ್ಲಾನ್ಸ್ ಇದೆ ನನಗೆ ಸೊ ಯಾರು ನಾಟ್ ಅಫೋರ್ಡಬಲ್ ಇರೋದಿಲ್ವೋ ಅವ್ರಿಗೆ ನಾನು ಎಲ್ಲಿ ಕಡಿಮೆ ಮಾಡಿ ಹಿಂಗೆ ಮಾಡ್ಕೊಡ್ಬೋದು ಇಲ್ಲಿಗೆ ಬಂದಿದ್ದು ಯಾವುದು ಪೇಷಂಟ್ ಹೊರಗಡೆ ಹೋಗ್ಬಾರ್ದು ಎಸ್ಪೆಷಲಿ ಕಾಸ್ಟ್ಗೋಸ್ಕರ ಯಾರು ಹೊರಗಡೆ ಹೋಗ್ಬಾರ್ದು ಈ ಸೆಂಟರ್ ನಾಗರ್ಬಾವಿಯಲ್ಲಿ ಬರುತ್ತೆ ನಾಗರಬಾವಿ ಒನ್ ಆಫ್ ದ ಬೂಮಿಂಗ್ ಏರಿಯಾಸ್ ಈಗ ಸೊ ಇದಕ್ಕೆ ಆಕ್ಸೆಸಿಬಿಲಿಟಿ ಎಲ್ಲ ಕಡೆಯಿಂದ ರಿಂಗ್ ರೋಡ್ಗೆ ಆಕ್ಸೆಸಿಬಿಲಿಟಿ ಇರೋದ್ರಿಂದ ಯಶವಂತಪುರ ಕಡೆಯಿಂದ ಬರ್ಬೋದು ನೆಲ್ಮಂಗ್ಲಾ ಕಡೆಯಿಂದ ಬರಬಹುದು ಅಥವಾ ಜೆ ಪಿ ನಗರ್ ಜಯನಗರ್ ವಿಜಯನಗರ ಚಂದ್ರಾಲೆ ಊಟ ಕೆಂಗೇರಿ ಎಲ್ಲ ಕಡೆಯಿಂದ ಸುಮ್ಮನೆ ಎಲ್ಲ ಕಡೆಯಿಂದನೂ ಆಕ್ಸೆಸಿಬಿಲಿಟಿ ಇದೆ ಇದು ಸೆಂಟ್ರಲ್ಲಿ ಸೆಂಟರ್ ಪಾಯಿಂಟ್ ತರ ಇದೆ ಇದು ನಂಬರ್